ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ, ಒಂದು ವಿಚಾರಗಳನ್ನು ತಿಳ್ಕೊಳ್ಳಿ. ಖಂಡಿತವಾಗಿ ನಮ್ಮ ಗುರುಗಳು ಹೇಳ್ತಾ ಇರತಕ್ಕಂಥದ್ದು fate of the person will not be changes, it can be altered itself by ಯಂತ್ರ, ತಂತ್ರ, ಮಂತ್ರ. ಇಷ್ಟು ಬಿಟ್ಟರೆ ಬೇರೆ ಏನು ಮಾಡಲಿಕ್ಕಾಗಲ್ಲ. ಸಾಧ್ಯವಾದಷ್ಟು ನೋಡಿ, ಹಲವಾರು ನಾನು ವಿಡಿಯೋಸ್ನ ಮಾಡಿದ್ದೇನೆ. ಜ್ಯೋತಿಷ್ಯ ಇರ್ತಕ್ಕಂಥದ್ದು ಸನ್ಮಾರ್ಗವನ್ನು ಈ ಥರ prevention is better than cure, ಅದು ಬಿಟ್ಟು ಬೇರೆ ಏನು ಮಾಡಲಿಕ್ಕಾಗೋದಿಲ್ಲ. ತಲೆಹರಟೆ ಕ್ವಶನ್ಗಳು, ತಲೆಹರಟೆ ಕಾಮೆಂಟ್ಸ್ಗಳೆಲ್ಲ ನಿಜವಾಗ್ಲೂ ಜ್ಯೋತಿಷ್ಯವನ್ನು ತಿಳ್ಕೊಂಡು ಮಾತಾಡಿ. ಈ ರೀತಿಯಾದಂಥ ಸಮಸ್ಯೆಗಳಿಗೆ ಪರಿಹಾರಗಳಿಲ್ಲ. There is no ಪರಿಹಾರ ಇನ್ ಅಸ್ಟ್ರಾಲಜಿ. ಸರಿಯಾದಂಥ ಯಾರೇ ಒಂದು ವ್ಯಕ್ತಿತ್ವ ಇರ್ತಕ್ಕಂಥವ್ರಿಗೆ, ಯಾರೇ ಒಂದು ಸನ್ಮಾರ್ಗಿಗಳಿಗೆ ನಿಜವಾಗ್ಲೂ ನಿಮಗೆ ಸಬ್ಜೆಕ್ಟ್ ಗೊತ್ತಿದ್ದರೆ ಮಾತ್ರ ಮಾತಾಡಿ. ನಾನು ಖಂಡಿತವಾಗಿ ಗೊತ್ತಿದೆಯಾ, you must be debate, ತೊಂದರೆ ಇಲ್ಲ. ಬಟ್ ಗೊತ್ತಿಲ್ಲದಲೇ ಸುಮ್ಮನೆ ಏನೇನೋ ಹೇಳ್ತಾರೆ, ಹಾಗೆ ಹೇಳ್ತಾರೆ, ಹೀಗೆ ಹೇಳ್ತಾರೆ ಅನ್ನೋದು ಅದು ಆ್ಯಕ್ಚುಲಿ ಸಂಸ್ಕೃತಿಗೆ ಅಲ್ಲ. ಇದು ನಮ್ಮ ಮ್ಯಾಕ್ಸಿಮಮ್ ನಾವು ನಾನು ಕೂಡ ಏನು ಗೊತ್ತಾ, ಕೆಲವೊಂದು ಸರಿ ಸರಿಯಾದಂಥ ಕೇಳಿಸ್ಕೊಳ್ದಲೇ ನಾವು ಆ ಥರದ್ದೆಲ್ಲ ಮಾಡಲಿಕ್ಕೆ ಹೋಗ್ತಿರ್ತೀವಿ. ಒಂದು ಮನುಷ್ಯನ ಪ್ರಯತ್ನದ ಕೆಲಸದ ಹಿಂದೆ ಅಧಿಕವಾದಂಥ ಪ್ರಯತ್ನ ಇರುತ್ತೆ. ಅದನ್ನು ಸರಿಯಾದಂಥ ರೀತಿಯಲ್ಲಿ ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿ ನಮ್ಮ ದೇಶ ಉದ್ಧಾರ ಆಗ್ತದೆ. ಅದರಲ್ಲಿ ಎರಡು ಮಾತೇ ಇಲ್ಲ, ಇನ್ಕ್ಲೂಡಿಂಗ್ ಮೀ ಆಲ್ಸೋ. ಸಾಧ್ಯವಾದಷ್ಟು ಇವತ್ತಿನ ಸಂಚಿಕೆಯಲ್ಲಿ ಕೊನೆಯ ಭಾಗದಲ್ಲಿ ತಾವು ಸಾಧನೆಯನ್ನು ಮಾಡಲೇಬೇಕು ಅಂತಕ್ಕಂಥ ವ್ಯಕ್ತಿಗಳು ಸಾಧ್ಯವಾದಷ್ಟು ಈ ಸಮಯದಲ್ಲಿ ಎದ್ದು ಈ ರೀತಿಯಾದಂಥ ಕೆಲಸಗಳನ್ನು ತಾವು ಮಾಡ್ತಾ ಬಂದಾಗ ಖಂಡಿತವಾಗಿ ನಿಮ್ಮಲ್ಲಿ ಸಾಧನೆ ಮಾಡ್ತಕ್ಕಂಥದ್ದು ನೂರಕ್ಕೆ ನೂರು ಭಾಗ ಸತ್ಯ. ಇದು ನಾನು ಕೊನೆಯಲ್ಲಿ ಹೇಳ್ತೇನೆ, ವಿಡಿಯೋಸ್ನ ಕೊನೆಯವರೆಗೂ ನೋಡಿ. ಈ ದಿನ ಭಾನುವಾರ ಪಂಚಾಂಗವನ್ನು ಪಠನೆ ಮಾಡೋಣ. ದ್ವಾದಶ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ವ್ಯಾಗತ ಯೋಗ ಇರ್ತಕ್ಕಂಥ ಸಮಯ, ಕೌಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಜ್ಯೇಷ್ಠ ನಕ್ಷತ್ರ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಕೂಡ ವೃಶ್ಚಿಕ ರಾಶಿಯಲ್ಲಿದ್ದು ತದನಂತರ ಮೂಲಾ ನಕ್ಷತ್ರ ಧನುರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ ನಾಲ್ಕು ಗಂಟೆ ಐವತ್ತೆರಡು ನಿಮಿಷದಿಂದ ಆರು ಗಂಟೆ ಹದಿನೆಂಟು ನಿಮಿಷದವರೆಗೂ, ಯಮಗಂಡಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಎರಡು ಗಂಟೆವರೆಗೂ ಸಹಿತ. ಹಾಗೆ ಗುಳಿಕ ಕಾಲ ಮೂರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೆರಡು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತವನ್ನು ನೋಡೋಣ.
ಇದು ಸಹಿತವಾಗಿ ಸಂಜೆ ನಾಲ್ಕು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಹನ್ನೆರಡು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಹತ್ತು ಗಂಟೆ ನಲವತ್ತಾರು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. ಸ್ನೇಹಿತರೆ, ಜ್ಯೇಷ್ಠ ನಕ್ಷ ಚಂದ್ರ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿದ್ದು ತದನಂತರ ಮೂಲನಾಶ ಮೂಲ ನಕ್ಷತ್ರಕ್ಕೆ ಪ್ರವೇಶವಾಗಿ ಧನುರಾಶಿಯಲ್ಲಿ ಹೋಗ್ತಾರೆ. ಕೇತುವಿನ ನಕ್ಷತ್ರ. ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ತಾವು ನೋಡೋಣ. ಮೊದಲು ಮೇಷರಾಶಿಯ ಫಲಾನುಫಲಗಳು ನೋಡಿ. ಮೇಷರಾಶಿಯವರಿಗೆ ಮೊದಲು ದಿನದ ಮೊದಲಲ್ಲಿ ಸ್ವಲ್ಪ ಕೋಪದ ವಾತಾವರಣ ಇದ್ದು ಆರೋಗ್ಯ ಅಥವಾ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ತದನಂತರ ಸಮಾಧಾನದ ವಾತಾವರಣವಿದ್ದು ಕೆಲಸ ಕಾರ್ಯಗಳು ಸುಲಲಿತವಾಗಿ ಸರ್ಕಾರಿ ಕೆಲಸಗಳು ನಡೀತಕ್ಕಂಥ ಸನ್ನಿವೇಶಗಳು ಬರ್ತದೆ. ತಾವು ಇವತ್ತು ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಬರ್ತದೆ. ಆದರೆ ತಾವು ಈ ದಿನ ವಿಶೇಷವಾಗಿ ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಖಂಡಿತವಾಗಿ ಹೋರಾಟವನ್ನು ಮಾಡ್ತಕ್ಕಂಥದ್ದಿರುತ್ತೆ, ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಶತ್ರುಗಳ ಮೇಲೆ ಜಯವನ್ನು ಸಾಧಿಸ್ತೀರಿ, ಖಂಡಿತ ಒಳ್ಳೆಯದಿದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಹನ್ನೊಂದರ ಭಾವದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಜೊತೆಗೆ ಇದ್ದಕ್ಕಿದ್ದಾಗೆ ಅಭಿವೃದ್ಧಿ ಕಾರ್ಯಗಳು, ಇದ್ದಕ್ಕಿದ್ದಾಗೆ ಹನ್ನೆರಡು ಮನೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೂ ಒಂದಷ್ಟು ಕೋಪದ ವಾತಾವರಣದಿಂದ ಸಮಸ್ಯೆಗಳನ್ನು ಮಾಡ್ಕೊಳ್ತೀರಿ. ಖಂಡಿತವಾಗಿ ತಮ್ಮ ಈ ದಿನದ ಒಂದು ಲೇಜಿನೆಸ್ಸಿಂದ ಕೆಲವೊಂದು ಅವಕಾಶಗಳನ್ನು ಕಳ್ಕೊಳ್ತಕ್ಕಂಥದ್ದಿರುತ್ತೆ. ಲೇಜಿನೆಸ್ ಬಿಟ್ಟು ತಾವು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ದೆ ಅದರಲ್ಲಿ ವೃಷಭ ರಾಶಿಯವರಿಗೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಸಾಧ್ಯವಾದಷ್ಟು ಸಹಿತವಾಗಿ ತಾವು ಸಮಾಧಾನದ ವಾತಾವರಣವನ್ನು ಬಳಸಿಕೊಂಡ್ರೆ ವೃಷಭ ರಾಶಿಯವರಿಗೆ ಒಳ್ಳೆಯದು. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ, ವಾರದ ದಿನದ ಮೊದಲು ಆತಂಕದ ವಾತಾವರಣವಿದ್ದು ತದನಂತರ ತಮಗೆ ಒಂದಷ್ಟು ಗೊಂದ್ ಒಂದು ಶು ಒಂದು ಸಮ ಅಂದರೆ ಒಂದು ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ಒಂಚೂರು ಕನ್ಫ್ಯೂಷನ್ ಬರ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ತಾವು ಸಮಾಧಾನದ ವಾತಾವರಣ ಜೊತೆಗೆ ಅತಿಯಾಗಿ ತಾವು ಮನೆಯ ವಿಚಾರದಲ್ಲಿ ಯೋಚನೆಗಳನ್ನು ಮಾಡೋದು ಬಿಡಿ. ಇದು ನಿಮಗೆ ಹಿನ್ನಡೆ ಆಗ್ತದೆ. ನಾನು ಸಾರಿ ಸಾರಿ ಹೇಳ್ತಾ ಇದ್ದೇನೆ. ಯಾವಾಗಲೂ ಅದ್ರ ಬಗ್ಗೆ ಪ್ರಿಸೈಸಾಗಿ ಚಿಂತೆ ಮಾಡಬೇಡಿ. ಚಿಂತೆ ಮಾಡ್ತಾ ಬಂದರೆ ಮ್ಯಾಕ್ಸಿಮಮ್ ದೂರ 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 ಆಗ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ತಾವು ತುಂಬ ತಲೆ ಕೆಡಿಸ್ಕೊಳ್ತಕ್ಕಂಥದ್ದನ್ನು ಕಡಿಮೆ ಮಾಡಿ. ಅವಾಗ ಆಟೋಮೆಟಿಕ್ಕಾಗಿ ಸರಿಯಾಗ್ತದೆ. ಇದೇ ನಿಮ್ಮ ತತ್ವ. ಹಾಗೆ ಕಟಕರಾ ಕಟಕ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಕಟಕ ರಾಶಿಯವ್ರಿಗೆ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ತಾವು ಗೊಂದಲದ ವಾತಾವರಣ ಹೊಂದಿದ್ದು ಸಹಿತವಾಗಿ ತಮ್ಮ ಕೆಲಸಗಳನ್ನು ಸ್ವಪ್ರಯತ್ನದಿಂದ ಮೂಲಕ ಗೆಲ್ತಕ್ಕಂಥದ್ದು ಬರ್ತದೆ. ಮ್ಯಾಕ್ಸಿಮಮ್ ತಾವು ಇವತ್ತು ಗೆಲ್ಲುವ ಮೂಲಕ ಕೆಲಸವನ್ನು ತಾವು ಪರಿಪೂರ್ಣವಾಗಿ ಮಾಡ್ತಕ್ಕಂಥದ್ದು ಕಟಕ ರಾಶಿಯವ್ರಿಗೆ ತೋರಿಸ್ತದೆ. ಡಿ ಸಾಧ್ಯವಾದಷ್ಟು ನೆರೆಹೊರೆಯವರು ಅಥವಾ ಸಹೋದರ ಸಹೋದರೊಟ್ಟಿಗೆ ಮನಸ್ತಾಪಗಳನ್ನು ಬೆಳೆಸ್ಕೊಳ್ಳೋದಾಗೆ ನೋಡ್ಕೊಳ್ತಕ್ಕಂಥದ್ದು ಒಳ್ಳೆಯದು.
ಗಣಪತಿ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯವರಿಗೆ ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಲೇಸಿನೆಸ್ ಕಾಡ್ಬೋದು, ಕುಟುಂಬದ ಚಿಂತನೆಗಳು ಕಾಡ್ಬೋದು. ಆದರೂ ತಾವು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಸ್ವಲ್ಪ ತಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾರ್ಯಾರು ಈ ಸಿಂಹರಾಶಿಯಲ್ಲಿದ್ದೀರೋ ಖಂಡಿತವಾಗಿ ತಾವು ಲಾಭದ ಕಡೆದೇ, ತಾವು ಕೆಲಸದ ಕಡೆಯೇ ಇದ್ದಾಗ ಕುಟುಂಬದ ಒಂದು ಅಸಮಾಧಾನತೆಯನ್ನು ತಾವು ಎದುರಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ತಾವು ಗಣಪತಿ ಆರಾಧನೆ, ಹಾಗೆ ಚಿಕ್ಕ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ದಾನ ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಕನ್ಯಾ ರಾಶಿಯವರಿಗೆ ತಾವು ಮಾಡ್ತಕ್ಕಂಥ ಕಾರ್ಯಗಳು ಬಂಡವಾಳ ರಹಿತವಿಲ್ದಲ ಇರ್ತಕ್ಕಂಥ ಕಾರ್ಯಗಳಲ್ಲಿ ಮಾತ್ರ ಗೆಲುವನ್ನು ಸಾಧಿಸ್ಬೋದು. ಜೊತೆಗೆ ಈ ದಿನ ತಮ್ಮ ಸ್ವ ಆಲೋ ಆತ್ಮಾವಲೋಚನೆಯನ್ನು ಮಾಡ್ತಕ್ಕಂಥದ್ದು ಕನ್ಯಾ ರಾಶಿಗೆ ತೋರಿಸ್ತದೆ. ಒಂದು ರೀತಿಯಾಗಿ ಮಂಕು ಕವಿದ ವಾತಾವರಣ ಇರ್ತದೆ, ಆದರೆ ಆಧ್ಯಾತ್ಮಿಕತೆಯಲ್ಲಿ ಒಲವು ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಅನೇಕ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ತಕ್ಕಂಥದ್ದು ಕನ್ಯಾ ರಾಶಿಯವ್ರಿಗೆ ತೋರಿಸ್ತದೆ. ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಪ್ರಯಾಣಗಳಲ್ಲಿ ಸ್ವಲ್ಪ ತೊಡಕುಗಳು ಕಾಣಿಸ್ತದೆ ಅಥವಾ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆದರೆ ಆಧ್ಯಾತ್ಮಿಕತೆ ತಮಗೂ ಸಹಿತವಾಗಿ ಒಲವನ್ನು ತಂದುಕೊಡ್ತಕ್ಕಂಥ ಇರುತ್ತೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಮಂದಗತಿಯಲ್ಲಿ ನಡೆದರೂ ಸ್ವಲ್ಪ ಖರ್ಚಾಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಸಾಧ್ಯವಾದರೆ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಕರ್ಪೂರವನ್ನು ಹಚ್ಚಿ ಬನ್ನಿ, ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಖಂಡಿತವಾಗಿ ವೃಶ್ಚಿಕ ರಾಶಿಯವರಿಗೆ ಈ ದಿನ ಸ್ವಲ್ಪ ಲಾಭದ ವಾತಾವರಣ ಇರ್ತಕ್ಕಂಥದ್ದು ನೋಡಿದ್ವಿ. ಧನದ ಅಂದರೆ ಧನ ವೃದ್ಧಿ ಇರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥ ಸನ್ನಿವೇಶ ಬರುತ್ತೆ. ಕುಟುಂಬದ ಚಿಂತನೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ವೃಶ್ಚಿಕ ರಾಶಿಯವರಿಗೆ ಬರುತ್ತೆ. ಖಂಡಿತ ಒಂದು ರೀತಿಯಾಗಿ ತಾವು ಲಾಭದ ದಿನವನ್ನೇ ತಾವು ನೋಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ನೋಡಿ. ಧನುರಾಶಿಯವರಿಗೆ ಕೋಪದಿಂದ ಅನರ್ಥಗಳಾಗುತ್ತೆ, ಆದರೆ ಹೆಸರು ಕೀರ್ತಿ ಪ್ರತಿಷ್ಠೆ ಮೇಲೆ ತಾವು ನಿಂತ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಕುಟುಂಬದ ವ್ಯಾಜ್ಯಗಳನ್ನು ಕಡಿಮೆ ಮಾಡಿ, ಇದು ನಾನು ಪ್ರಿಸೈಸಾಗಿ ಹೇಳ್ತಾ ಇದ್ದೀನಿ. ಸಾಧ್ಯವಾದಷ್ಟು ತಾವು ಅಹಂ ಕಡಿಮೆ ಮಾಡ್ಕೊಂಡಿರ್ತಕ್ಕಂಥದ್ದು ಭಾಳ ಮುಖ್ಯ. ಕೋಪದಿಂದ ಅನರ್ಥಗಳು ಜಾಸ್ತಿ ಬಂದ್ಬಿಡುತ್ತೆ ಧನುರಾಶಿಯವ್ರಿಗೆ. ಅದಕ್ಕೋಸ್ಕರ ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ, ಸಂಗಾತಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತದೆ, ದೂರ ಪ್ರಯಾಣಗಳು ಬರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಇದ್ದಕ್ಕಿದ್ದಾಗೆ ಸಂಗಾತಿಯೊತ್ತಿಗೆ ದೂರ ಪ್ರಯಾಣಗಳು, ಪ್ರವಾಸವನ್ನು ಹೋಗ್ತಕ್ಕಂಥ ಸನ್ನಿವೇಶಗಳು ಈ ದಿನ ಮಕರ ರಾಶಿಯವರಿಗೆ ತೋರಿಸ್ತದೆ.
ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ, ಭೂಮಿಯಿಂದ ಲಾಭವನ್ನು ಪಡಿತಕ್ಕಂಥದ್ದು ಈ ದಿನ ತೋರಿಸ್ತದೆ. ಮ್ಯಾಕ್ಸಿಮಮ್ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆಗಳು ಕುಂಭರಾಶಿಯವ್ರಿಗಿರುತ್ತೆ. ಸಣ್ಣ ಪುಟ್ಟ ಸಂಕಷ್ಟಗಳು ಕಾಡುತ್ತೆ. ಗಣಪತಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆಯದಿದೆ. ಹಾಗೆ ಕೊನೆಯದಾಗಿ meena rashi. ನೋಡಿ, ಮೀನರಾಶಿಯವ್ರಿಗೂ ಸಹಿತವಾಗಿ ತಾವು ತಮ್ಮ ವ್ಯಾಪಾರವನ್ನು ವೃದ್ಧಿ ಮಾಡಲೇಬೇಕು ಅಂತ ಮನೋಧರ್ಮ ಜಾಸ್ತಿ ಇರ್ತದೆ. ಸಕ್ಸಸ್ ರೇಟ್ ತಗೋಬೇಕು ಅಂತಕ್ಕಂಥದ್ದು ಇರುತ್ತೆ. ಸಂಗಾತಿಯೊಟ್ಟಿಗೆ ಸಣ್ಣ ಪುಟ್ಟ ಅಹಮ್ಮಿಂದ ಸಣ್ಣ ಪುಟ್ಟ ಕ್ಲಾಶಸ್ ಆಗಬಹುದು. ಮ್ಯಾಕ್ಸಿಮಮ್ ತಾವು ನಿಮ್ಮ ಸ್ನೇಹಿತರೋ ಅಥವಾ ಪಾರ್ಟ್ನರ್, ವ್ಯಾವಹಾರಿಕವಾಗಿರ್ತಕ್ಕಂಥ ಪಾರ್ಟ್ನರ್ ಮೇಲೆ ತಮಗೆ ಕೊಂಚ ಅನುಮಾನ ಅಥವಾ ಅಸಮಾಧಾನದ ದೃಷ್ಟಿ ಬರಬಹುದು. ಆದರೂ ಕೂಡ ಈ ದಿನ ಒಂದು ಸ್ವಲ್ಪ ಲಾಭದ ದಿನ ಇರತಕ್ಕಂಥದ್ದಿದೆ. ತಾವು ಅದನ್ನು ಪರಾಮರ್ಶೆಗಳನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ತಾವು ಸಾಧಿಸ್ಬೇಕು, ಏನಾದರೂ ನಾನು ಸಾಧನೆ ಮಾಡಲೇಬೇಕು ಅಂತಕ್ಕಂಥವ್ರು ಬ್ರಾಹ್ಮಿ ಮುಹೂರ್ತ ಮೂರರಿಂದ ಆರು ಗಂಟೆವರೆಗೂ ಅಂತ ನೋಡಿ. ಎಕ್ಸ್ಪೆಷಲಿ ಯಾರ್ಯಾರು ಬೆಳಗಿನ ಜಾವ ಐದು ಗಂಟೆ, ನಾಲ್ಕೂವರೆ, ಐದೂವರೆ ಸಮಯದಲ್ಲಿ ಎದ್ದೇಳ್ತಾರೋ, ಜೊತೆಗೆ ಗಾಯತ್ರಿ ಮಂತ್ರವನ್ನು ಸೂರ್ಯ ಅಭಿಮುಖವಾಗಿ ಕೂತು ನೂರ ಎಂಟು ಬಾರಿ, ಇಪ್ಪತ್ತೊಂದು ಬಾರಿ ಇಪ್ಪತ್ತೊಂದು ಬಾರಿ ಪ್ರಯತ್ನವನ್ನು ಮಾಡಿ ಹೇಳೋಕ್ಕೆ ಸಾಧ್ಯ ಆಗುತ್ತೋ ಗುರುವಿನ ಮೂಲಕ ಸಂದೇಶಗಳನ್ನು ತಗೊಳ್ಳಿ. ಯಾರು ಸಂಕಲ್ಪ ಸಹಿತವಾಗಿ ಓಂ ಭೂರ್ಭುವಃ ಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್, ಶಾಂತಚಿತ್ತರಾಗಿ ಸೂರ್ಯನ ಅಭಿಮುಖವಾಗಿ ಕೂತ್ಕೊಳ್ಳಿ. ಸಾಧನ ಮಾಡಲೇಬೇಕು ನಾನು ಜೀವನದಲ್ಲಿ ಅಂತಕ್ಕಂಥವರೆಲ್ಲ ಸಹಿತವಾಗಿ ಖಂಡಿತವಾಗಿ ಕಾರ್ಯಗಳನ್ನು ಪ್ರತಿದಿನ ಮಾಡಿದ್ರೆ ಅವರಲ್ಲಿ ನೂರಕ್ಕೆ ನೂರು ಭಾಗ ಬದಲಾವಣೆ ಬರ್ತದೆ. ನೀವು ಯಾವುದೇ ಕಾರ್ಯಗಳನ್ನು ಇಪ್ಪತ್ತೊಂದು ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಮಾಡಿ ಅದು ನಿಮ್ಮ ಅಭ್ಯಾಸ ಆಗ್ತದೆ. ಇದು ಅಬ್ಸಲ್ಯೂಟ್ಲಿ ಕ್ವೈಟ್ ನ್ಯಾಚುರಲ್, ಸ್ವಾಭಾವಿಕವಾದಂಥ ಪ್ರಕ್ರಿಯೆ. ಯಾವುದೇ ಕೆಟ್ಟ ಕೆಲಸಗಳನ್ನು ಇಪ್ಪತ್ತೊಂದು ದಿವಸ ಕಂಟಿನ್ಯೂಸ್ ಆಗಿ ಮಾಡಿ ನಂತರ ಅದು ಅಭ್ಯಾಸ ಆಗುತ್ತೆ. ಒಳ್ಳೆಯ ಕೆಲಸಗಳನ್ನು ಇಪ್ಪತ್ತೊಂದು ದಿವಸ ಮಾಡಿ ಅದು ಅಭ್ಯಾಸ ಆಗ್ತಾ ಬರ್ತದೆ. ನೀವು ಖಂಡಿತವಾಗಿ ಕಾರ್ಯಗಳನ್ನು ತಾವು ಮಾಡ್ತಾ ಇರೋ ನೋಡಿ, ಇಪ್ಪತ್ತೊಂದು ಮಂತ್ರದಲ್ಲೇ ಇಪ್ಪತ್ತೊಂದು ಬಾರಿ ಅಂತ ಹೇಳಿದ್ವಿ. ಅದನ್ನು ಅಭ್ಯಾಸ ಮಾಡ್ತಾ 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 ಮ್ಯಾಕ್ಸಿಮಮ್ ನಿಮ್ಮ ಒಂದು ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.